6000 ದಾಟಿದ ಶುಂಠಿ, 1 ಕೆಜಿ ಶುಂಠಿಗೆ 60 ರೂಪಾಯಿ ಅಂದರೆ ಒಂದು ಕ್ವಿಂಟಲ್ಗೆ 6000 ರೂಪಾಯಿ ಆಗುತ್ತೆ. ಶುಂಠಿ ರೇಟು ಗಗನಕ್ಕೆ ಏರಿದೆ. ಅದರ ಜೊತೆಗೆ ಆಲೂಗಡ್ಡೆ ರೇಟ್ ಕೂಡ ಜಾಸ್ತಿನೇ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ಈ ವಿಡಿಯೋದಲ್ಲಿ ನಾವು ಎಲ್ಲದನ್ನೂ ನೋಡ್ತಾ ಹೋಗೋಣ. ವಿಡಿಯೋ ಸ್ವಲ್ಪ ಲೆಂತ್ ಆಗುತ್ತೆ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಎಂಡ್ ತನಕ ನೋಡಿ, ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಅದ್ರ ಜೊತೆಗೆ ಅರೈವಲ್ಸ್ ಕೂಡ ಮೆನ್ಷನ್ ಮಾಡಿದ್ದೀನಿ, ಹಾಗೆಯೇ ಬೆಳ್ಳುಳ್ಳಿ ವಿಡಿಯೋ ಕೂಡ ಇದೆ. ಇವತ್ತಿನ ಮಾರ್ಕೆಟ್ನಲ್ಲಿ ನಿಮಗೆ ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ, ಬೆಳ್ಳುಳ್ಳಿ, ಶುಂಠಿನ ನೋಡಬಹುದು. ವಿಡಿಯೋನ ಎಂಡ್ ತನಕ ನೋಡಿ, ನಿಮಗೊಂದು ಒಳ್ಳೆ ಕ್ಲಾರಿಟಿ ಸಿಗತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 4/8/2025 ಸೋಮವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡೋಣ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಗೆ ವಿಡಿಯೋನ ಶೇರ್ ಮಾಡಿ. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಹಾಗೆಯೇ ಶುಂಠಿ ಮತ್ತು ಆಲೂಗಡ್ಡೆ ರೇಟು ಸಿಕ್ಕಾಪಟ್ಟೆ ಜಾಸ್ತಿಯಾಗಿದೆ. ವಿಡಿಯೋನ ಎಂಡ್ ತನಕ ನೋಡಿ. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 40 ರೂಪಾಯಿ ಕೆಜಿ ಇದೆ. 40 ರೂಪಾಯಿಂದ ಶುರುವಾಗ್ತಾ ಇದೆ ಬೆಳ್ಳುಳ್ಳಿ ರೇಟು. ನೋಡಬಹುದು. ಏನೇ ಒಂದು ಡೌಟ್ ಇದ್ರೂ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ಇದು 45 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ನಾವು ಇದರಲ್ಲಿ ವಾಟ್ಸಪ್ಪಲ್ಲೂ ಸೇಮ್ ಹಾಕಿರ್ತೀವಿ, 40, 45, 50 ಅಂತಲೇ ವಿಡಿಯೋ ಕೆಳಗಡೆ ಈ ಬೆಳ್ಳುಳ್ಳಿ ವಿಡಿಯೋದಲ್ಲಿ ನೋಡಬಹುದು, ಚೆಕ್ ಮಾಡಬಹುದು. ಇದು 50 ರೂಪಾಯಿ ಕೆಜಿ ಇದೆ. ನೆಕ್ಸ್ಟ್ ನಾವು ನೋಡ್ತಿರುವಂಥದ್ದು 65 ರೂಪಾಯಿ ಕೆಜಿ ಇದೆ. ನೋಡಬಹುದು, 65 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ಹೋಲ್ಸೇಲ್ ರೇಟಲ್ಲಿ ಸಿಗತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ. ನೀವು ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಯಾವುದೇ ಆಗಿರ್ಬೋದು ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. ಇದು 70 ರೂಪಾಯಿಗೆ 1 ಕೆಜಿ ಇದೆ. ನೋಡಬಹುದು, 70 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ. ಇದು 75 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಇದೆ. ನೋಡಬಹುದು. ಏನೇ ಒಂದು ಡೌಟ್ ಇದ್ರೂ ಕಾಲ್ ಮಾಡಬಹುದು. ಹಾಗೆಯೇ ಗ್ರಾಹಕರು ಈ ತಕ್ಷಣವೇ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಬಹುದು ಯಾವ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಬೇಕು ಅನ್ನೋದು. ಇದು 80 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಇವಾಗ ನಾವು ನೋಡಬಹುದು, 80 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಇದು 85 ರೂಪಾಯಿಗೆ. ಬಿಗ್ ಸೈಜು ನೆಕ್ಸ್ಟು ಅದ್ರ ನೆಕ್ಸ್ಟ್ ಸೈಜ್ ಹೋದಂತೆಯೇ ನಿಮಗೆ ರೇಟು ಜಾಸ್ತಿ ಆಗ್ತಾ ಹೋಗುತ್ತೆ. ನೋಡಬಹುದು, ಇದು 85 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ಇವಾಗಿನ ಮಾರ್ಕೆಟ್ನಲ್ಲಿ. ಹಾಗೆಯೇ ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಬೆಳ್ಳುಳ್ಳಿ ರೇಟ್ ಆಗಿತ್ತು. ಬೆಳ್ಳುಳ್ಳಿ ಗ್ರಾಹಕರು ಯಾರೆಲ್ಲ ಇದ್ದೀರಲ್ವ, ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಬೇಕಾಗತ್ತೆ ಈ ತಕ್ಷಣವೇ. ಹಾಗೆಯೇ ಬೆಳ್ಳುಳ್ಳಿ ರೈತರು ಕೂಡ ಇದನ್ನೆಲ್ಲ ನೀವು ಗಮನಿಸಬೇಕಾಗತ್ತೆ. ಬೆಳ್ಳುಳ್ಳಿ ಬೆಳೆದಿರುವಂತಹ ರೈತರು ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬೇಕು ಅಂದರೆ ನೀವು ಮಾಡಬೇಕಾಗಿರೋದಿಷ್ಟೇ, ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಫಸ್ಟು ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ಎಲ್ಲ ಡೀಟೇಲ್ಸ್ನ ತಿಳ್ಕೊಳ್ಳಿ. ಜೊತೆಗೆ ನೀವು ಬೆಳೆದಿರುವಂತಹ ಬೆಳೆನ ವಿಡಿಯೋ ಮೂಲಕ ನಮ್ಮ ಸೇಮ್ ನಂಬರ್ ವಾಟ್ಸಪ್ ನಂಬರ್ ಇರುತ್ತೆ, ಏನು ಸ್ಕ್ರೀನ್ ಮೇಲೆ ಕಾಣ್ತಿದೆಯಲ್ಲ ಅದೇ ನಂಬರ್, ಸೇಮ್ ನಂಬರ್ ವಾಟ್ಸಪ್ಪಲ್ಲಿ ಕೂಡ ಇದೆ. ಅದರಲ್ಲಿ ವಿಡಿಯೋಗಳನ್ನ ಕಳಿಸ್ಕೊಡ್ಬಹುದು, ಯಾವ ರೇಟಿಗೆ ಹೋಗುತ್ತೆ ಅನ್ನೋದನ್ನ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಇವಾಗ ನಾವು ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 12 ರೂಪಾಯಿ ಕೆಜಿ ಇದೆ. ಕೇವಲ 12 ರೂಪಾಯಿಗೆ 1 ಕೆಜಿ 1200 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಎಲ್ಲಿಂದ ಶುರುವಾಗ್ತಿದೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಇದು 15 ರೂಪಾಯಿಗೆ 1 ಕೆಜಿ, ಒಂದು ಕ್ವಿಂಟಲ್ಗೆ 1500 ರೂಪಾಯಿ ಆಗುತ್ತೆ. ನೋಡಬಹುದು, ಇವತ್ತಿನ ಮಾರ್ಕೆಟ್ನ ಆಲೂಗಡ್ಡೆ ರೇಟು ಇದಾಗಿದೆ. ಇದು 16 ರೂಪಾಯಿಗೆ 1 ಕೆಜಿ 1600 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡ್ಕೊಬಹುದು, ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಆಲೂಗಡ್ಡೆನ ನೀವು ಗಮನಿಸಬೇಕಾಗತ್ತೆ. ಇದು ಕೂಡ 16 ರೂಪಾಯಿಗೆ ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ 1600 ರೂಪಾಯಿ ಆಗುತ್ತೆ. ಸೊ ಚೆಕ್ ಮಾಡಿಬಿಟ್ಟು ಇವತ್ತಿನ ಮಾರ್ಕೆಟ್ನಲ್ಲಿ ನೀವು ಕೊಂಡ್ಕೊಳ್ಬೇಕಾಗತ್ತೆ. ಆಲೂಗಡ್ಡೆ ಕೂಡ ಫ್ರೆಶ್ ಆಗಿದೆ, ನೋಡಬಹುದು. 18 ರೂಪಾಯಿಗೆ 1 ಕೆಜಿ, ಒಂದು ಕ್ವಿಂಟಲ್ಗೆ 1800 ರೂಪಾಯಿ ಆಗತ್ತೆ. ಸೊ ಈ ರೀತಿ ಇರುವಂತಹ ಆಲೂಗಡ್ಡೆ ಬೆಳೆದಿರುವಂತಹ ರೈತರು ಇದೇ ರೇಟಲ್ಲೇ ನಿಮಗೆ ಯಶವಂತಪುರ ಮಾರ್ಕೆಟ್ನಲ್ಲಿ ಆಲೂಗಡ್ಡೆ ಸೇಲ್ ಆಗುತ್ತೆ. ನೋಡಬಹುದು, ಇದು 17 ರೂಪಾಯಿ ಕೆಜಿ ಇದೆ, 1700 ರೂಪಾಯಿ ಆಗುತ್ತೆ. ಆಲೂಗಡ್ಡೆ ರೇಟ್ ಕೂಡ ನೀವು ಚೆಕ್ ಮಾಡಿಬಿಟ್ಟು ಮಾರ್ಕೆಟ್ನಲ್ಲಿ ನೀವು ಬಂದವಾಗ ಕೊಂಡ್ಕೊಳ್ಬೇಕಾಗತ್ತೆ. ಇದು 18 ರೂಪಾಯಿ ಕೆಜಿ ಇದೆ, 1800 ರೂಪಾಯಿ ಆಗುತ್ತೆ. ಹೋಲ್ಸೇಲ್ ರೇಟಲ್ಲಿ ನಿಮಗೆ ಆಲೂಗಡ್ಡೆ, ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ ಎಲ್ಲ ಸಿಗ್ತಾ ಇದೆ. ಇದು 18 ರೂಪಾಯಿ ಕೆಜಿ ಇದೆ, 1800 ರೂಪಾಯಿ ಆಗುತ್ತೆ. ನೋಡಬಹುದು, ಫ್ರೆಶ್ ಆಗಿರುವಂತಹ ಆಲೂಗಡ್ಡೆಗೆ ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ಚೆಕ್ ಮಾಡಬೇಕಾಗತ್ತೆ. ಇದು 20 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2000 ರುಪೀಸ್ ಆಗುತ್ತೆ. ಅದೇ ನಿಮಗೆ 50 ಕೆಜಿ ಬ್ಯಾಗ್ ಬೇಕು ಅಂದರೆ 50 ರೂಪಾಯಿಗೆ 50 ಕೆಜಿಗೆ 1000 ರೂಪಾಯಿ ಆಗುತ್ತೆ. ನೋಡಬಹುದು, ಇದು ವಾಟ್ಸಪ್ಪಲ್ಲಿ ನಿಮಗೆ 50 ಕೆಜಿಯ ಬ್ಯಾಗಿಗೆ ಎಷ್ಟಾಗತ್ತೆ ಅಂತ ಮೆನ್ಷನ್ ಮಾಡಿರ್ತೀವಿ, 1000 ರೂಪಾಯಿ ಅಂತ. ಅದಕ್ಕೆ 1 ಟು ಡಬ್ಬಲ್ ಅಂದರೆ ನಿಮಗೆ 2000 ರುಪೀಸ್ ಆಗುತ್ತೆ ಒಂದು ಕ್ವಿಂಟಲ್ಗೆ. ಸೊ ಚೆಕ್ ಮಾಡಬಹುದು, ಏನೇ ಒಂದು ಡೌಟ್ ಇದ್ರೂ ಕಾಲ್ ಮಾಡಬಹುದು. ಇದು 23 ರೂಪಾಯಿಗೆ 1 ಕೆಜಿ, 2300 ರೂಪಾಯಿಗೆ ಒಂದು ಕ್ವಿಂಟಲು. 50 ಕೆಜಿಯ ಬ್ಯಾಗಿಗೆ 1150 ರೂಪಾಯಿ ಆಗುತ್ತೆ. ವಾಟ್ಸಪ್ಪಲ್ಲಿ 1150 ರೂಪಾಯಿ ಅಂತ ಮೆನ್ಷನ್ ಮಾಡಿರ್ತೀವಿ. ಸೊ ವಾಟ್ಸಪ್ ಗ್ರೂಪಲ್ಲಿ ನೀವು ಜಾಯ್ನ್ ಆದರೆ ನಿಮಗೂ ಕೂಡ ಗೊತ್ತಾಗತ್ತೆ ಏನು ರೇಟಲ್ಲಿ ನಿಮಗೆ ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ ಅಂತ ಹೇಳಿಬಿಟ್ಟು. ಇದು 24 ರೂಪಾಯಿ ಕೆಜಿ ಇದೆ, 2400 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. 50 ಕೆಜಿ ಬ್ಯಾಗಿಗೆ 1200 ರೂಪಾಯಿ ಆಗುತ್ತೆ. ನಿಮಗೆ ಬೇಕಂದರೆ 50 ಕೆಜಿಯ ಬ್ಯಾಗ್ ಕೂಡ ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಸೊ ನಿಮಗೆ ಕಡಿಮೆ ರೇಟಿಗೆ ಆಗುತ್ತೆ 50 ಕೆಜಿ ಬ್ಯಾಗ್ ಅಂದರೆ. ಸೊ ಚೆಕ್ ಮಾಡಿಬಿಟ್ಟು ನೀವು ಕೂಡ ತೊಗೊಂಡು ಹೋಗಬಹುದು. ಇದು 2500 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಒಂದು ಕೆಜಿಗೆ 25 ರೂಪಾಯಿ ಆಗುತ್ತೆ. 25 ರೂಪಾಯಿ ಕೆಜಿ ಆದರೆ 2500 ಕ್ವಿಂಟಲು. 50 ಕೆಜಿಯ ಬ್ಯಾಗಿಗೆ 2250 ರೂಪಾಯಿ ಆಗುತ್ತೆ. ಸೊ ನೋಡ್ತಾ ಇರಬಹುದು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಆಲೂಗಡ್ಡೆ ರೇಟು. ಆಲೂಗಡ್ಡೆ ಕೂಡ ಫ್ರೆಶ್ ಆಗಿದ್ದಾವೆ. ಇದು 27 ರೂಪಾಯಿ ಕೆಜಿ ಇದೆ, 2700 ರೂಪಾಯಿ ಆಗುತ್ತೆ. 50 ಕೆಜಿ ಬ್ಯಾಗಿಗೆ 1350 ರೂಪಾಯಿ ಆಗುತ್ತೆ. ನೀವು 1 ಟು ಡಬಲ್ ಅದನ್ನ ಹಾಕಿ ಚೆಕ್ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಒಂದು ಕ್ವಿಂಟಲ್ಗೆ ಎಷ್ಟು ರೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು. ವಾಟ್ಸಪ್ಪಲ್ಲಿ ಮೆನ್ಷನ್ ಮಾಡೋದನ್ನ ನಾನು ನಿಮಗೆ ಇದರಲ್ಲೂ ಕೂಡ ಮೆನ್ಷನ್ ಮಾಡಿ ತೋರಿಸಿದ್ದೀನಿ. ಯಾಕಂದರೆ ತುಂಬ ಜನ ಕ್ವಶನ್ ಕೇಳ್ತಿದ್ರು, ವಾಟ್ಸಪ್ಪಲ್ಲಿ ಒಂದು ರೇಟು, ಯೂಟ್ಯೂಬಲ್ಲಿ ಒಂದು ರೇಟು ಅಂತ ಹೇಳಿಬಿಟ್ಟು. ಇಲ್ಲ, ಅದು ವಾಟ್ಸಪ್ಪಲ್ಲಿ 50 ಕೆಜಿಯ ಬ್ಯಾಗಿಗೆ ಹಾಕಿರ್ತೀವಿ, ಯೂಟ್ಯೂಬಲ್ಲಿ ಒಂದು ಕ್ವಿಂಟಲ್ಗೆ ಎಷ್ಟಾಗತ್ತೆ ಅಂತ ಹೇಳಿ ಹಾಕಿರ್ತೀವಿ. ಇದು ನೋಡಬಹುದು, 28 ರೂಪಾಯಿಗೆ 1 ಕೆಜಿ, ಇದು ಒಂದು ಕ್ವಿಂಟಲ್ಗೆ 2800 ರುಪೀಸ್ ಆಗುತ್ತೆ. ನೋಡಬಹುದು, ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಆಲೂಗಡ್ಡೆ ರೇಟ್ ಆಗಿತ್ತು. ನಿಮಗೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ 28 ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ. ಸೊ ಯಾರೆಲ್ಲ ರೈತರು ಇದನ್ನು ಗಮನಿಸಬೇಕಾಗತ್ತೆ. ಯಾರೆಲ್ಲ ರೈತರು ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬೇಕಂತಿದ್ದೀರೋ ನೀವು ಕೂಡ ಬೇಗ ಬೇಗನೆ ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ಒಂದೊಳ್ಳೆ ರೇಟ್ ಸಿಗ್ತಾ ಇದೆ. ಈ ರೇಟು ಎಷ್ಟು ದಿನ ಇರುತ್ತೆ ಅಂತ ಹೇಳಿ ಗೊತ್ತಿಲ್ಲ. ಸೊ ಹಾಗಾಗಿ ನಿಮಗೆ ಪದೇ ಪದೇ ಹೇಳ್ತಾ ಇರ್ತೀವಿ, ಈ ತಕ್ಷಣವೇ ತಗೊಬಂದು ಮಾರಬೇಕು ಅಂದರೆ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು. ಹಾಗೆಯೇ ಗ್ರಾಹಕರು ಕೂಡ ತುಂಬ ಎಚ್ಚರಿಕೆಯಿಂದ ಆಲೂಗಡ್ಡೆನ ಕೊಂಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಇವಾಗ ಆಲೂಗಡ್ಡೆ ರೇಟು ಜಾಸ್ತಿ ಇದೆ. ಇದನ್ನೆಲ್ಲ ಗಮನಿಸ್ಬಿಟ್ಟು ಯಶವಂತಪುರ ಮಾರ್ಕೆಟ್ನಲ್ಲಿ ಕೊಂಡ್ಕೊಳ್ಬೇಕಾಗತ್ತೆ. ಇವಾಗ ನಾವು ತುಂಬ ಮುಖ್ಯವಾಗಿ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಶುಂಠಿಗೆ 38 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 3800 ರುಪೀಸ್ ಆಗುತ್ತೆ. ನೋಡಬಹುದು, ಚಕ್ಕೆ ಇರುವಂತಹ ಶುಂಠಿಗೆ ನಿಮಗೆ 38 ರೂಪಾಯಿ ಸಿಗ್ತಾ ಇದೆ. ನೋಡಬಹುದು, 38 ರೂಪಾಯಿಗೆ ಒಂದು ಕೆಜಿ. ಅಲ್ಲಿಂದ ನೋಡಬಹುದು, 46 ರೂಪಾಯಿಗೆ ಒಂದು ಕೆಜಿ, 4600 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ಅದೇ ನಿಮಗೆ 60 ಕೆಜಿಯ ಬ್ಯಾಗ್ ಬೇಕು ಅಂದರೆ 2800 ರೂಪಾಯಿ ಆಗುತ್ತೆ. ಸೊ ನೋಡ್ಬೋದು, ಇದನ್ನು ನೋಡಿದ್ರೇ ಗೊತ್ತಾಗತ್ತೆ ಎಷ್ಟು ರೇಟ್ ಚೇಂಜಸ್ ಆಗಿದೆ ಅಂತ ಹೇಳಿಬಿಟ್ಟು. ಇವತ್ತಂತೂ ಸಿಕ್ಕಾಪಟ್ಟೆ ರೇಟ್ ಆಗಿದೆ ಯಶವಂತಪುರ ಮಾರ್ಕೆಟ್ನಲ್ಲಿ ಶುಂಠಿಗೆ. ಇದು 58 ರೂಪಾಯಿ ಒಂದು ಕೆಜಿ ನಡೀತಾ ಇದೆ. ಇದು ಒಂದು ಕ್ವಿಂಟಲ್ಗೆ 5800 ರುಪೀಸ್ ಆಗುತ್ತೆ. ಅದೇ ನಿಮಗೆ 60 ಕೆಜಿ ಬ್ಯಾಗ್ ಬೇಕು ಅಂದರೆ 3500 ರೂಪಾಯಿ ಆಗುತ್ತೆ. ಏನು ರೇಟ್ ಆಗಿದೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ ಅಂದರೆ ಶುಂಠಿಗೆ ಸಿಕ್ಕಾಪಟ್ಟೆ ರೇಟ್ ಆಗಿದೆ. ರೈತರಂತೂ ಸಿಕ್ಕಾಪಟ್ಟೆ ಖುಷಿಯಾಗ್ಬಿಡುತ್ತೆ ಶುಂಠಿ ಬೆಳೆದಿರುವಂಥವ್ರು. ಇದು ನೋಡಿ, 60 ರೂಪಾಯಿಗೆ ಒಂದು ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 6000 ರೂಪಾಯಿ ಆಗತ್ತೆ ರೀ. ಇದು 60 ಕೆಜಿ ಬ್ಯಾಗಿಗೆ 3650 ರೂಪಾಯಿ ಇದೆ. ಏನು 50 ಕೆಜಿ ಬ್ಯಾಗ್ ಸಹ ಕೊಂಡ್ಕೊಳ್ಳೋಕ್ಕಾಗ್ತಾ ಇಲ್ಲ, 60 ಕೆಜಿ ಬ್ಯಾಗ್ ಸಹ ಕೊಂಡ್ಕೊಳ್ಳೋಕ್ಕಾಗ್ತಾ ಇಲ್ಲ ಯಶವಂತಪುರ ಮಾರ್ಕೆಟ್ನಲ್ಲಿ ಅಂದರೆ ನೋಡ್ಬೋದು ಎಷ್ಟು ರೇಟ್ ಆಗಿದೆ ಅಂತ ಹೇಳ್ಬಿಟ್ಟು. ರೈತರು ಇದನ್ನು ತುಂಬ ಮುಖ್ಯವಾಗಿ ಗಮನಿಸ್ಬಿಟ್ಟು ಇವಾಗ ನೀವು ಯಶವಂತಪುರ ಮಾರ್ಕೆಟ್ಗೆ ನೀವು ತಗೊಬಂದು ಮಾರಬೇಕಾಗತ್ತೆ. ಏನು 60 ರೂಪಾಯಿ ಕೆ ಜಿನ? ಓ ಮೈ ಗಾಡ್, ಇದು ಕೂಡ 60 ರೂಪಾಯಿ ಇದೆ ಕೆಜಿ. ಇದು ಒಂದು ಕ್ವಿಂಟಲ್ಗೆ 6000 ರೂಪಾಯಿ ಆಗತ್ತೆ. ನಿಮಗೆ 60 ಕೆಜಿ ಬ್ಯಾಗ್ ಒಂದು ಬೇಕು ಅಂದರೆ 3600 ರೂಪಾಯಿ ಆಗತ್ತೆ. ನಾವು ಯಶವಂತಪುರ ಮಾರ್ಕೆಟ್ಗೆ ಬಂದರೆ ನಿಜವಾಗ್ಲೂ ಗ್ರಾಹಕರಿಗೆ ನಿಜವಾಗ್ಲೂ ಕಷ್ಟ ಆಗತ್ತೆ. ಈ ಶುಂಠಿನ ಕೊಂಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. 60 ರೂಪಾಯಿಗೆ ಒಂದು ಕೆಜಿ ಅಂದರೆ 6000 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಓ ಗಾಡ್, ಇದು ರೈತರು ಗಮನಿಸ್ಬಿಟ್ಟು ಇವಾಗ ಯಶವಂತಪುರ ಮಾರ್ಕೆಟ್ಗೆ ನೀವು ಬಂದು ಮಾರಬೇಕಾಗತ್ತೆ. ಯಾಕಂದರೆ ಒಂದೊಳ್ಳೆ ರೇಟ್ ಇದೆ. ಯಾರೆಲ್ಲ ಶುಂಠಿ ಬೆಳೆದಿರುವಂತಹ ರೈತರು, ನೀವು ಯಾವುದೇ ಊರಲ್ಲಿದ್ದರೂ ಪರವಾಗಿಲ್ಲ, ನೀವು ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬೇಕು ಅಂದರೆ ನೀವು ಮಾಡಬೇಕಾಗಿರೋದಿಷ್ಟೇ, ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಫಸ್ಟ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ನೀವು ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ನಿಮಗೆಲ್ಲ ಮಾಹಿತಿನ ತಿಳ್ಕೊಳ್ಳಿ. ಹಾಗೆಯೇ ಸೇಮ್ ನಂಬರಲ್ಲಿ ವಾಟ್ಸಪ್ ಇರುತ್ತೆ, ನೀವು ಬೆಳೆದಿರುವಂತಹ ಬೆಳೆನ ವೀಡಿಯೋ ಮೂಲಕ ಕಳಿಸ್ಕೊಡಿ, ನಾವು ಕೂಡ ಚೆಕ್ ಮಾಡಿಬಿಟ್ಟು ಯಾವ ರೇಟಿಗೆ ಹೋಗುತ್ತೆ ಅನ್ನೋದನ್ನ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಅದರ ಜೊತೆಗೆ ಹಳೆ ಶುಂಠಿಗೂ ಕೂಡ ರೇಟು ಜಾಸ್ತಿನೇ ಇದೆ. ಏನು ರೇಟು 59, 60 ಈ ರೇಂಜಲ್ಲಿ ನಡೀತಿದೆಯಲ್ಲ, ಹಳೆ ಶುಂಠಿಗೂ ಕೂಡ ಇದೇ ರೇಟೇ ನಡೀತಾ ಇದೆ. ಹಳೆ ಶುಂಠಿ ಬೆಳೆದಿರುವಂತಹ ರೈತರು ಕೂಡ ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ಏನೇ ಒಂದು ಡೌಟ್ ಇದ್ರೂ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಬಹುದು.
ಶುಂಠಿ ಬೆಳೆದಿರುವಂತಹ ರೈತರು ಈ ತಕ್ಷಣವೇ ತಗೊಬಂದು ಮಾರಬಹುದು. ಇವಾಗ ನಾವು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸ್ ಚೆಕ್ ಮಾಡೋಣ. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಪೊಟ್ಯಾಟೊ 28,840 ಬ್ಯಾಗ್ಸ್ ಬಂದಿದೆ. ಹಾಗೆಯೇ ಗಾರ್ಲಿಕ್ 6,981 ಬ್ಯಾಗ್ಸ್ ಬಂದಿದೆ. Ginger 451 ಬ್ಯಾಗ್ಸ್ ಬಂದಿದೆ. ನೋಡಬಹುದು, ಇದನ್ನೆಲ್ಲ ಗಮನಿಸಬೇಕಾಗತ್ತೆ ರೈತರು, ಹಾಗೆಯೇ ಗ್ರಾಹಕರು ಕೂಡ ಗಮನಿಸಬೇಕಾಗತ್ತೆ ಎಷ್ಟು ಅರೈವಲ್ಸ್ ಬಂದಿದೆ ಯಶವಂತಪುರ ಮಾರ್ಕೆಟ್ಗೆ ಅಂತ ಹೇಳಿಬಿಟ್ಟು. ಎಷ್ಟು ಅರೈವಲ್ಸ್ ಬಂದ್ರೂ ಶುಂಠಿ ರೇಟ್ ಮಾತ್ರ ಸಿಕ್ಕಾಪಟ್ಟೆ ಜಾಸ್ತಿನೇ ಇದೆ, ಏನೂ ತೊಂದರೆ ಇಲ್ಲ. ಶುಂಠಿ ರೇಟ್ ನಿನ್ನೆ ಎಷ್ಟು ದಿನ ಇದೇ ರೇಟೇ ಇರತ್ತೆ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಶುಂಠಿ ಬೆಳೆದಿರುವಂಥ ರೈತರು ತಗೊಬಂದು ಮಾರ್ಬೋದು. ಆಲ್ರೆಡಿ ಒಂದು 3 ವೀಕ್ಸ್ ಆಗೋಯಿತು ಈ ರೇಟು, ಶುಂಠಿ ರೇಟು ಜಾಸ್ತಿಯಾಗಿ. ಸೊ ನಿನ್ನೂ ಎಷ್ಟು ದಿನ ಇದೇ ರೇಟ್ ನಡೆಯುತ್ತೆ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಬೇಗನೆ ಯಶವಂತಪುರ ಮಾರ್ಕೆಟ್ಗೆ ನೀವು ಕೂಡ ತಗೊಬಂದು ಮಾರಬಹುದು. ನಿಮಗೆ ಯಾವುದೇ ರೀತಿಯ ಅನುಮಾನ ಬೇಡ ಇದರಲ್ಲಿ. ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಮಾಹಿತಿಯಾಗಿತ್ತು. ಏನೇ ಒಂದು ಡೌಟ್ ಇದ್ರೂ ಕಾಲ್ ಮಾಡಬಹುದು. ಈ ವಿಡಿಯೋಯಿಂದ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಯಾರಿಗೆಲ್ಲ ಈ ವಿಡಿಯೋಯಿಂದ ಹೆಲ್ಪ್ ಆಗಿದ್ದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಡೌಟನ್ನು ಕಮೆಂಟ್ ಮೂಲಕ ಕೇಳಿ, ನಾವು ಕೂಡ ಆನ್ಸರ್ ಮಾಡ್ತೀವಿ. ಶುಂಠಿ ಬೆಳೆದಿರುವಂತಹ ರೈತರು ನೀವು ಯಾವುದೇ ಹಳ್ಳಿಲಿದ್ರೂ ನೀವು ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು, ಯಾಕಂದರೆ ಶುಂಠಿ ರೇಟು ಚೆನ್ನಾಗಿದೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಈರುಳ್ಳಿ ಮತ್ತು ಈರುಳ್ಳಿ ವಿಡಿಯೋ ಬರ್ತಾ ಇದೆ, ಅದನ್ನು ಕೂಡ ನೀವು ನೋಡಬೇಕಾಗತ್ತೆ, ಚೆಕ್ ಮಾಡಬೇಕಾಗತ್ತೆ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.